ಬಗ್ಗೆ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಚೀನಾ ರಾಮು ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ಚೀನಾ ರಾಮು ಅವರೇ ನಿಮಗೆ. ಅಬ್ದುಲ್ ಮುನೀರ್ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ಅಬ್ದುಲ್ ಮುನೀರ್ ಅವರೇ ನಿಮಗೆ. ಇನ್ನು ಶಶಿಧರ್ ಆರಾಧ್ಯ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಶಶಿಧರ್ ನಿಮಗೆ ಈ ಒಂದು ಡಿಬೇಟ್ಗೆ. ಮೈಸೂರಿಂದ ನಮ್ಮನ್ನ ಮುಸ್ಲಿಂ ಧಾರ್ಮಿಕ ಮುಖಂಡರಾಗಿರ್ತಕ್ಕಂತಹ ಅಥವಾ ಮುಸ್ಲಿಂ ಮುಖಂಡರಾಗಿರ್ತಕ್ಕಂತಹ ಅಬ್ದುಲ್ ಖಾದರ್ ಶಾಹಿದ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಗತ ಅಬ್ದುಲ್ ಖಾದರ್ ಶಾಹಿದ್ ಅವರೇ ಈ ಡಿಬೇಟ್ಗೆ.
ನಮಸ್ಕಾರ ಸರ್.
ಫೈನ್ ಫೈನ್ ನಾನು ಮಾತಾಡಿಸ್ತೀನಿ.
ನಮಸ್ಕಾರ ಸರ್.
ಮೊದಲಿಗೆ ಅಬ್ದುಲ್ ಮುನೀರ್ ಅವರೇ ಅಬ್ದುಲ್ ಮುನೀರ್ ಅವರೇ ಈ ಹಿಂದೂ ರಾಷ್ಟ್ರ ಮಾಡುತ್ತೆ ಅಂದ ತಕ್ಷಣ, ಹಿಂದೂ ರಾಷ್ಟ್ರ ಮಾಡಿಬಿಡ್ತೀವಿ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಕಾಂಗ್ರೆಸ್ ರಿಯಾಕ್ಟ್ ಮಾಡುತ್ತೆ ಅದಕ್ಕೆ. ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಸಂಘಟನೆ ಹೇಳಿರ್ಬೋದು, ನಾಯಕರು ಹೇಳಿರ್ಬೋದು, ಈಶ್ವರಪ್ಪನವರು ಕೂಡ ಹಿಂದೆ ಹೇಳಿರ್ಬೋದು, ಆ ಧ್ವಜ ಹಾರಿಸ್ತೀವಿ, ಕೇಸರಿ ಧ್ವಜ ಹಾರಿಸ್ತೀವಿ ಅಂತ ಕೂಡ ಹೇಳಿರಬಹುದು. ನನ್ನ ಇಡೀ ಪ್ರಶ್ನೆ ಇರೋದಿಲ್ಲಿ, ಇದು ಹೇಳಿದ ತಕ್ಷಣ ಕಾಂಗ್ರೆಸ್ ಯಾಕೆ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ.
ಅಲ್ಲ, ಕಾಂಗ್ರೆಸ್ ರಿಯಾಕ್ಟ್ ಮಾಡ್ತು ಅನ್ನೋದಕ್ಕಿಂತ ಈ ಹತ್ತು ವರ್ಷದಲ್ಲಿ ಸತತವಾಗಿ ಕೇಳ್ಕೊಂಡು ಬರ್ತಾ ಇರುವಂತಹ ಶಬ್ದ ಅದು.
ಓಕೆ,
ಮತ್ತೆ ಆ ಹಿಂದೂ ರಾಷ್ಟ್ರದ ಕಲ್ಪನೆ ಇವ್ರು ಏನು ಮಾತಾಡ್ತಾರಲ್ಲ, ಅದು ಬೇಸಿಕ್ಲಿ ಅದು ಆಂಟಿ ಕಾನ್ಸ್ಟಿಟ್ಯೂಷನಲ್.
ಹ್ಞೂ ಓಕೆ
ನೀವು ಈ ದೇಶ, ಈ ಸಂವಿಧಾನದ ಪೀಠಿಕೆಯನ್ನು ಯಾರಾದರೂ ಓದ್ಕೊಂಡಿರುವವರಿಗೆ ನೀವು ಈ ದೇಶವನ್ನು ಹಿಂದೂ ರಾಷ್ಟ್ರ ಅಂತ ಹೇಳೋದೇ ಅದು ಸೆಡಿಷನ್ ಆಕ್ಟ್ ಅಂಡರಲ್ಲಿ ಬರುತ್ತೆ.
ಓಕೆ ಹ್ಞೂ ಹ್ಞೂ
ಅದು ದೇಶದ್ರೋಹದ ಕೆಲಸ ಮೊದಲದು.
ಹ್ಞೂ
ಯಾಕಂದ್ರೆ ಇವರು ಈ ಸಂವಿಧಾನದ ಪೀಠಿಕೆಯನ್ನು ಓದ್ಕೊಂಡಿಲ್ಲ ಅಂತ ಅರ್ಥ ಒಂದನೇದಾಗಿ.
ಓಕೆ ಹ್ಞೂ
ಎರಡನೇದಾಗಿ ಅವ್ರು ಹೇಳ್ತಾ ಇರುವಂಥದ್ದೇನು, ಈ ಎಲ್ಲಾ ಕಡೆ ಗಲ್ಲಿ ಗಲ್ಲಿಗಳಲ್ಲಿ ಯುವಕರನ್ನ ರೊಚ್ಚಿಗೆಪ್ಸಿ ಮಾಡುವಂಥದ್ದೇನಿದೆ, ಈ ತರ ಏನಾದರೂ ಆಗ್ಬಿಟ್ರೆ ನಮ್ಮ ಜೊತೆಯಲ್ಲೇ ಸ್ವಾತಂತ್ರ್ಯ ಪಡೆದಿರುವಂಥದ್ದು ಪಾಕಿಸ್ತಾನ ಆಗಿರ್ಬೋದು, ಅದರ ನಂತರ ಪಾಕಿಸ್ತಾನ ತುಂಡರಿಸಿ ಬಾಂಗ್ಲಾ ಆಗಿರ್ಬೋದು, ಅಥವಾ ಅಫ್ಘಾನಿಸ್ತಾನ ನಮ್ಮದೇ ಭಾಗ ಆಗಿತ್ತು.
ಹ್ಞೂ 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 ಹ್ಞೂ
ಎಲ್ಲಿ ಧರ್ಮಾಧಾರಿತವಾಗಿ ಮೂಲಭೂತವಾದ ಸೇರ್ಕೊಳ್ತೋ ಯಾಕೆ ಅವ್ರು ನಮ್ಮ ಜೊತೆ ನಿಲ್ಲಕ್ಕಾಗ್ಲಿಲ್ಲ?
ಹ್ಞೂ ಓಕೆ
ನಮ್ಮಷ್ಟು ದೊಡ್ಡ ರಾಷ್ಟ್ರನೂ ಆಗಿರ್ಲಿಲ್ಲ, ಸಣ್ಣ ರಾಷ್ಟ್ರ ಆಗಿತ್ತು, ಅಭಿವೃದ್ಧಿಗೆ ಅವಕಾಶಗಳಿತ್ತು.
ಹ್ಞೂ ಹ್ಞೂ
ಆದ್ರೂ ಅವ್ರು ಯಾಕೆ ಮುಂದೆ ಬರಲಿಲ್ಲ ಅಂದ್ರೆ ಅಲ್ಲಿ ಮೂಲಭೂತವಾದವನ್ನೇ ತಾಂಡವಾಡ್ತಾ ಇತ್ತು, ಕೇವಲ ಧರ್ಮ ಮಾತ್ರ ಅಲ್ಲ.
ಓಕೆ
ಸೊ ಆ ಪರಿಸ್ಥಿತಿ ಭಾರತಕ್ಕೆ, ಯಾಕಂದ್ರೆ ಈ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದಂತಹ ಜವಾಹರ್ಲಾಲ್ ನೆಹರು ಅವರು,
ಅಲ್ಲ, ಇಲ್ಲಿ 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 ಹಿಂದುತ್ವದ ಒಂದು ದೇಶ ಆಗೋದು, ಹಿಂದೂ ರಾಷ್ಟ್ರ ಆಗೋದು, ಇಲ್ಲೂ ಕೂಡ ಧಾರ್ಮಿಕ ಮೂಲಭೂತವಾದ ತಲೆ ಎತ್ತಿ ಅವಾಗ ಭಾರತಕ್ಕೆ ತೊಂದರೆ ಆಗುತ್ತೆ ಅಂತ.
ನಾನು ಅದನ್ನೇ ಹೇಳ್ತಿರೋದು, ಧರ್ಮವ ಹಾ ನಾನು ಅದೇ ಹೇಳ್ತಿರೋದು. ಈ ಈ ಹತ್ತು ವರ್ಷದಲ್ಲಿ ಏನ್ ನಡೀತಾ ಇದೆ?
ಓಕೆ
ಈ ಹತ್ತು ವರ್ಷದಲ್ಲಿ ನಿಜವಾಗ್ಲೂ ಸಂವಿಧಾನದ ಮೂಲ ತತ್ವಗಳ ಪಾಲನೆಗಳು ಆಗ್ತಾ ಇದಾವ?
ಹ್ಞೂ
ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಬಿಜೆಪಿ ಅವ್ರ ಹತ್ರ ಇರುವಂತ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಏನು?
ಹ್ಞೂ ಓಕೆ
ಒಂದು ಒಂದು ವ್ಯಾಖ್ಯಾನ ಕೊಡ್ಬೇಕಲ್ಲ.
ಫೈನ್. ನಾನು ರಾಮ್ ರಾಮ್ ಅವ್ರು ಕೇಳ್ಬಿಡ್ತೀನಿ.
ಹಿಂದೂ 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 ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಹೇಳ್ತಿರಲ್ಲ, ಅದು ಏನು?
ರಾಮ್ ರಾಮ್ ಅವರು ರಾಮ್ ಅವರೇ ರಾಮ್ ರಾಮ್ ಅವರೇ ಈಗ ಇಲ್ಲಿ ಹಿಂದೂ ರಾಷ್ಟ್ರ ಅಂತ ಒಂದು ಭಾಗ, ಅದನ್ನು ಮತ್ತೆ time and again B J P ನಾಯಕರು ಮಾತಾಡ್ತಾ ಇರ್ತಾರೆ. ಹಿಂದೂ ರಾಷ್ಟ್ರ ಮಾಡ್ತೀವಿ, ಮುತಾಲಿಕರು ಮಾತಾಡ್ತಾರೆ, ಸಂಘಟನೆಯವರು ಮಾತಾಡ್ತಾರೆ, ನಾಯಕರು ಮಾತಾಡಿದ್ದಾರೆ. ಈ ಧ್ವಜನೇ ಬೇಡ ನಮಗೆ, ಕೇಸರಿ ಧ್ವಜನೇ ನಾವು ಹಾರಿಸ್ತೀವಿ, ಆ ದಿನ ಬಂದೇ ಬರುತ್ತೆ ನೋಡ್ತೀವಿ ಅಂತ ಕೂಡ ಮಾತಾಡಿರೋ ನಾಯಕರು ಇದ್ದಾರೆ. ನನ್ನ ಇಡೀ ಪ್ರಶ್ನೆ ಇರೋದು, ಈ ಹಿಂದೂ ರಾಷ್ಟ್ರ ಅಂತ ಹೇಳಿದ ತಕ್ಷಣ ಇಲ್ಲಿ ಬರೀ ಹಿಂದೂಗಳು ಮಾತ್ರ ನೆಲೆಸಬೇಕು ಎನ್ನುವ ಸೂತ್ರನ ಅದು?
ಈಗ ಭಾರತ ದೇಶ ಸ್ವತಂತ್ರ ಬರಬೇಕಾದ್ರೆ ಅವತ್ತೇನ್ ಗಟ್ಟಿ ನಿರ್ಣಯ ಆಗಿತ್ತು, ದೇಶಕ್ಕೆ ಸ್ವತಂತ್ರ ಬೇಕು ಅಂತ ಹೋರಾಟ ಆಯ್ತು.
ಹ್ಞೂ ಓಕೆ ಓಕೆ ಹ್ಞೂ
ಜಿನ್ನಾಯಿಂದ ಹಿಡಿದು ಗಾಂಧಿಯಿಂದ ಹಿಡಿದು ಎಲ್ಲರೂ ಹೋರಾಟ ಮಾಡಿದ್ರು.
ಓಕೆ ಹ್ಞೂ
ಇವತ್ತು ಜಿನ್ನಾ ಅವತ್ತು ಏನ್ ಹೇಳಿದ್ರು, ಬ್ರಿಟಿಷರು ಸ್ವತಂತ್ರ ಕೊಡ್ತೀವಿ ಅಂದ ತಕ್ಷಣ ನಾವು ಹಿಂದೂಗಳ ಜೊತೆಗೆ ಇರೋದಿಲ್ಲ, ನಾವು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ, ಪ್ರತ್ಯೇಕ ರಾಷ್ಟ್ರ ಕೊಟ್ಬಿಡಿ ಅಂದ್ರು.
ಓಕೆ ಹ್ಞೂ ಹ್ಞೂ ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಭೆಯಲ್ಲಿ ಇರ್ತಾರೆ, ಬಾಬಾ ಸಾಹೇಬ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ದೇಶ ವಿಭಜನೆ ಆಗ್ಬಾರ್ದು, ದೇಶ ಅಖಂಡವಾಗಿರ್ಬೇಕು, ದೇಶ ಒಂದೇ ಒಂದೇ ದಿಕ್ಕಿನಲ್ಲಿ ಹೋಗ್ಬೇಕು, ವಿಭಜನೆ ಆಗೋದಾದ್ರೆ ತಪ್ಪು ಅಂತಾರೆ.
ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ
ಗಾಂಧಿ ಹೇಳ್ತಾರೆ, ಇಲ್ಲ ಜಿನ್ನಾ ಅವ್ರಿಗೆ ಅನಾರೋಗ್ಯ ಇದೆ, ಅವರು ಬೇಗ ಪ್ರತ್ಯೇಕ ರಾಷ್ಟ್ರ ಮಾಡ್ಕೊಂಡು ಪ್ರಧಾನಿ ಆಗ್ಬಿಡ್ಲಿ, ಬಿಟ್ಬಿಡಿ ಅಂಬೇಡ್ಕರ್ ಜಿ ಅಂತ.
ಹ್ಞೂ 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 ಹ್ಞೂ
ಅವಾಗ ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರೆ, ವಿಭಜನೆ ಆಗೋದಾದ್ರೆ ಆಗಲಿ, ಭಾರತದಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಲಿ, ಪಾಕಿಸ್ತಾನ ಹಿಂದೂಗಳು ಭಾರತಕ್ಕೆ ಬರಲಿ, ಅದು ವಿಭಜನೆ.
ಹ್ಞೂ ಓಕೆ ಹ್ಞೂ ಓ ಓಕೆ
ಅದೇ ಬಿಟ್ಟು ಅವರೇ ಅವರೇ ಅಂಬೇಡ್ಕರ್ ಪುಸ್ತಕದಲ್ಲಿ ಬರ್ದಿದ್ದಾರೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅಂತ.
ಹ್ಞೂ ಹ್ಞೂ ಹ್ಞೂ
ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗಿದ್ರೆ ಇವತ್ತು ಭಾರತದಲ್ಲಿ ಹಿಂದೂ ರಾಷ್ಟ್ರ ಹಿಂದೂಗಳೇ ಇರಬೇಕಾಗಿತ್ತು.
ಓಕೆ
ಇವತ್ತು ಇಲ್ಲಿರೋ ಮುಸಲ್ಮಾನರು ಇಲ್ಲೇ ನಮ್ಮಲ್ಲಿದ್ರು, ನಮ್ಮಲ್ಲಿರೋ ಮುಸಲ್ಮಾನರು ದೇಶಭಕ್ತ ಮುಸಲ್ಮಾನರು ಅಂತ ನಾವು ಅವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀವಿ.
ಹ್ಞೂ
ಇವತ್ತು ಮುಸಲ್ಮಾನರು ಯಾರು ನಮ್ಮ ವಿರೋಧಿಗಳಲ್ಲ, ಈ ದೇಶದ ವಿರೋಧಿಗಳಲ್ಲ, ಹಿಂದೂಗಳ ವಿರೋಧಿಗಳಲ್ಲ ಅವರು, ದೇಶಭಕ್ತ ಮುಸಲ್ಮಾನರು.
ಹ್ಞೂ ಹ್ಞೂ
ಭಾರತದಲ್ಲಿ ಇವತ್ತು ಭಾರತ ಮಾತೆಯ ಜಿಂದಾಬಾದ್, ಭಾರತ ಮಾತೆಗೂ ಜೈ ಅಂತ ಹೇಳೋ ಮುಸಲ್ಮಾನರು ನಮ್ಮ ಇದಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಅವರು ನಿಜವಾದಂತ ದೇಶಭಕ್ತರು ಅಲ್ಲ, ಅವ್ರು ನಮ್ಮಲ್ಲಿ ಇರ್ತಾರೆ.
ಈಗ ಅವ್ರನ್ನೇನು ಮಾಡೋಣ ಈಗ?
ಅವ್ರು ಯಾರು ಒಬ್ಬ ಪಾಕಿ ಹಿಂದೂ
ಈಗ
ಅಲ್ಲ,
ಹಿಂದೂ ರಾಷ್ಟ್ರ ಆಗ್ಬಾರ್ದು,
ಹಂಗಾಗಲ್ಲ ಇದು.
ಹಿಂದೂ ಹಿಂದೂ ರಾಷ್ಟ್ರದ
ರಾಮ್ ಅವ್ರು ರಾಮ್ ಅವ್ರು ನೋಡಿ,
ಪಾಕಿಸ್ತಾನ ಆಗ್ಬೇಕು.
ಕಲ್ಪನೆ ಏನು? ಹಿಂದೂ ರಾಷ್ಟ್ರ ಅಂದ್ರೆ ಏನು?
ರಾಮ್ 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 ಅವ್ರು ನಾನು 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 ನಾನು
ಇವಾಗ ನೀವೇ ಹೇಳಿದ್ರಿ ಮಾತಾಡ್ಬಾರ್ದು ಅಂತ.
ಆ ಅಲ್ಲ, ಕೇಳ್ತಾ ಇದ್ದೀನಿ, ಅದಕ್ಕೆ ಉತ್ತರ ಬಂದಿಲ್ಲ.
ರಾಮ್ ಅವ್ರೆ, ನಾನು ಕೇಳೋದಿಷ್ಟೇ. ಈಗ ಹಿಂದೂ ರಾಷ್ಟ್ರ ಮಾಡ್ತೀವಿ, ಹಿಂದೂ ರಾಷ್ಟ್ರ ಮಾಡ್ತೀವಿ, ಮಾಡೇ ತೀರ್ತೀವಿ, ಹಾಗೆ ಆಗುತ್ತೆ ಅಂತ ಬಿ ಜೆ ಪಿ ನಾಯಕರು ಮಾತಾಡ್ತಾರೆ. ಒಂದು ಕಡೆ ಇಟ್ಕೊಳ್ಳೋಣ ಅದನ್ನು. ನಿಮ್ಮ ಪ್ರಕಾರ ಈಗ ಬಿ ಜೆ ಪಿ ನಾಯಕರು ಹೇಳ್ತಿರುವ ಹಿಂದೂ ರಾಷ್ಟ್ರ ಅಂದರೆ ಆ ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳನ್ನು ಹೊರತುಪಡಿಸಿ ಇನ್ಯಾರೂ ಇರುವಂತಿಲ್ಲವೇ?
ಹಾಗಲ್ಲ, ತೋ ದೇಶ ತೋ they ಭಾರತ ಮಾತೆ ಹಿಂದೂ ರಾಷ್ಟ್ರ ಅಂತಕ್ಕಂಥದ್ದು ಭಾರತ ಮಾತೆಯನ್ನ ಭಾರತ
ಮತ್ತೆ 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 Hindu ರಾಷ್ಟ್ರ ಅಂದ್ರೆ ಹೇಗೆ? ಈಗ ಅದು ಆ ಥರ ಬರಲ್ಲ. ಈಗ ಮೋಹನ್ ಭಾಗವತ್ ಅವರು ಒಂದು ಕಡೆ ಒಂದು ಮಾತು ಹೇಳಿದರು, ನೋಡ್ರಪ್ಪ ನೀವು ಇವತ್ತು ಇಂಡಿಯಾದಲ್ಲಿರ್ತಕ್ಕಂಥ ಮುಸ್ಲಿಮ್ಸ್ ಯಾರಿದ್ದಾರೆ ಇವರ ಪೂರ್ವಜರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂಥವ್ರೆ, ಅವ್ರನ್ನ ಭೇದ ಭಾವದಿಂದ ನೀವು ನೋಡಬೇಡಿ ಅಂತ ಹೇಳಿ.
ನಾವು ಯಾರು ನೋಡೋದಿಲ್ಲ.
ನಿಜ ಅಲ್ವಾ?
ಹೌದು
ಅವರ ಪೂರ್ವಜರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದವರೇ, ಹಾಗಾಗಿ ನಾವು ಅದನ್ನೆಲ್ಲ ಮಾತಾಡಕ್ಕೆ ಬರಲ್ಲ ಅಂತ. ಅಯೋಧ್ಯೆನೇ ಲಾಸ್ಟು, ಇನ್ಯಾವುದೇ ಈ ಥರದ ದೇವಸ್ಥಾನ ಮಸೀದಿ ಮಂದಿರ ಹೋರಾಟದಲ್ಲಿ ಆರ್ ಎಸ್ ಎಸ್ ಸಹಕಾರ ಕೊಡಲ್ಲ, ನಮ್ಮ ಬೆಂಬಲ ಇರಲ್ಲ ಅಂತ ಹೇಳಿದ್ಮೇಲೆ ಬಹುಶಃ ಒಂದು ವಿಚಾರಕ್ಕೆ ಅದೊಂದು ಫುಲ್ ಸ್ಟಾಪ್ ಇತ್ತು ಅಂತ ಭಾವಿಸೋಣ ನಾವು. ನನ್ನ ಇಡೀ ಪ್ರಶ್ನೆ ಇರೋದು, ಈ ಹಿಂದೂ ರಾಷ್ಟ್ರ, ಈಗ ಇವರು ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರಪ್ಪ, ಅದೇ ಹೇಗೆ ಹಿಂದೂ ರಾಷ್ಟ್ರ ಮಾಡಿಬಿಡ್ತೀರಿ, ಧರ್ಮದ ಆಧಾರದಲ್ಲಿ ಒಂದು ರಾಷ್ಟ್ರ ಆದ ತಕ್ಷಣ ದಿವಾಳಿ ಆಗ್ಬಿಡ್ತಾರೆ ರಾಷ್ಟ್ರ, ಮೂಲಭೂತವಾದ ಒಕ್ಕರಿಸ್ಬಿಡುತ್ತೆ, ಅಲ್ಲಿ ಪಾಕಿಸ್ತಾನ ಇಲ್ವಾ ಅಫ್ಘಾನಿಸ್ತಾನ ಇಲ್ವಾ ನೋಡ್ತಾ ಇದ್ದೀರಿ ನೀವು ಅಂತ ಹೇಳ್ತಾರಲ್ಲ. ಈಗ ಹಿಂದೂ ರಾಷ್ಟ್ರ ಅಂದರೆ ನನ್ನ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ, ಒಂದು ಮೂವತ್ತು ಕೋಟಿ ಮುಸ್ಲಿಮ್ಸ್ ಇರ್ಬೋದಾ ಇವತ್ತಿಗೆ?
ಅಲ್ಲ, ಅವತ್ತಿನ
ಒಂದು ಅಂದಾಜಿಗೆ ಮೂವತ್ತು ಕೋಟಿ ಮುಸ್ಲಿಮ್ಸ್ ಇರ್ಬೋದಾ?
ಇದ್ದಾರೆ,
ಈ ಹಿಂದೆ ಈ ಪ್ರಶ್ನೆ ಬಂದಿತ್ತು. ಈಗ ದೇವೇಗೌಡರು ಅವ್ರಿಗೆ ಆನ್ಸರ್ ಮಾಡಿದ್ರು, ನಿಮ್ಮ ಮೈತ್ರಿ ಪಕ್ಷದ ಇವತ್ತಿನ ನಾಯಕರು, ಈ ಮೂವತ್ತು ಕೋಟಿ ಮುಸ್ಲಿಮ್ಸ್ನ ಎಲ್ಲಿ ಕಳ್ಸೋಣಪ್ಪ ಅಂತ ಕೇಳಿದ್ರು.
ಅವ್ರನ್ನ ಎಲ್ಲೂ ಕಳಿಸ್ಬೇಕಾಗಿಲ್ಲ, ಅವರೆಲ್ಲ ಇಲ್ಲೇ ಇರಬೇಕು. ಇವಾಗ ಬಂದು ಇದ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ರು ಹೇಳಿದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗ, ಭಾರತ ವಿಭಜನೆ ಆದಾಗ ಅವತ್ತೇ ಕಳಿಸ್ಬೇಕಾಗಿತ್ತು.
ಈಗ ಭಾರತ ಅಂತಿದ್ರೆ ತಕರಾರೇನು? ಕರೆಕ್ಟ್ ಅಲ್ವಾ? ಆಯಿತು, ಹ್ಞೂ correct, agree agree agree,
ಅಂಬೇಡ್ಕರ್ ಮಾತನ್ನ ಒಪ್ಕೊಳ್ಳೋದಿಲ್ಲ ಗಾಂಧಿ. ಅವತ್ತು ಗಾಂಧಿ ಒಪ್ಕೊಳ್ಳದೆ ಇದ್ದಿದ್ರೆ ಇವತ್ತು ದೇಶದಲ್ಲಿ ಇಷ್ಟ ಅನಾಹುತ ಆಗ್ತಾ ಇದೆ.
okay, ಹ್ಞೂ ಫೈನ್.
ಪ್ರತ್ಯೇಕ ರಾಷ್ಟ್ರ ಅಂದ್ಮೇಲೆ ಅವರು ಮುಸಲ್ಮಾನ್ ರಾಷ್ಟ್ರ ಕಟ್ಕೊಂಡ್ಮೇಲೆ ಹೋಗ್ಬೇಕಪ್ಪ ನೀವು ಪಾಕಿಸ್ತಾನಕ್ಕೆ.
ಸಿ ಟಿ ರವಿ ಅವರು ಸಿ ಟಿ ರವಿಯವರು ಒಂದು ಮಾತು ಹೇಳ್ತಾ ಇದ್ರು ರಾಮ್ ಅವರೇ, ಇತಿಹಾಸ ಅರಿಯಲ ಅರಿಯಲಾರದವನು ಇತಿಹಾಸವನ್ನು ಕಟ್ಟಲಾರ ಅಂತ.
ಯಾಕೆ ಇಲ್ಲಿದ್ದೀರಿ?
ಇದು ನನ್ನ ಪ್ರಕಾರ ಅಂಬೇಡ್ಕರ್ ಅವರು ಹೇಳಿರೋ ಮಾತಲ್ವಾ?
ಹೌದು ಹೌದು ಹೌದು,
ಅಗ್ರಿ. ಅಂಬೇಡ್ಕರ್ ಇಷ್ಟೆಲ್ಲ ಆದಮೇಲೆ, ವಿಭಜನೆ ಆದಮೇಲೆ ಒಂದು ಹತ್ತು ಲಕ್ಷ ಜನ ಸತ್ತೋದ್ರು ದೇಶ ವಿಭಜನೆ ಟೈಮಲ್ಲಿ. ಬೇರೆ ಬೇರೆ ಗಲಭೆ, ಅದು ಇದು, ಪಾಕಿಸ್ತಾನದಲ್ಲಿ, ಇಲ್ಲಿ ಓಡಾಟದಲ್ಲಿ, ರೈಲ್ಗಳ ಹತ್ರ ಕೊಲೆ, ಅದು ಏನೋ ಆಗೋಯ್ತು ಅಂತ ಬಿಡಿ. ಇದೆಲ್ಲ ಆದಮೇಲೆ ಭಾರತಕ್ಕೊಂದು ಸಂವಿಧಾನ ಕೊಟ್ಟರು ಬಾಬಾ ಸಾಹೇಬರು, ಇತಿಹಾಸ ಅರಿತುಕೊಂಡಿದ್ದಂಥವ್ರು. ಸಂವಿಧಾನದಲ್ಲಿ ಏನು ಹೇಳ್ತಾರೆ? ಭಾರತ ಜಾತ್ಯತೀತ ರಾಷ್ಟ್ರ ಹೇಳಿಲ್ವಾ?
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ.
ಆಯ್ತು ಆಯಿತು, ಓ ಸರಿ ಸರಿ ಆಯ್ತು, ಫೈನ್, ಓಕೆ, ಹ್ಞೂ ಆಯಿತು, ಮಾಡಿದ್ರಲ್ವ.
ಇದು ಕಾಂಗ್ರೆಸ್ ಅವರು ಎಪ್ಪತ್ತ್ ಮೂರರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಜಾತ್ಯತೀತ ರಾಷ್ಟ್ರ ಅಂತ ಸೇರಿಸೋದು. ಸಂವಿಧಾನದಲ್ಲಿ ಅದಿಲ್ಲ,
ನಾನು ಕಾನ್ಸ್ಟಿಟ್ಯೂಷನ್ ಹೇಳ್ತಾ ಇದ್ದೀನಿ ನಾನು. ಈಗ ನಮ್ಮ ಕಾನ್ಸ್ಟಿಟ್ಯೂಷನ್ ಎಲ್ಲಾದರೂ ಧರ್ಮಾಧಾರಿತವಾಗಿ ಈ ದೇಶ ಮಾಡಬಹುದು ಅಂತ ಇದೆಯಾ?
ಹಾಗೂ ಇಲ್ಲ.
ಧರ್ಮದ ಆಧಾರದ ಮೇಲೆ ಚುನಾವಣಾ ಆಯೋಗ ಧರ್ಮದ ಆಧಾರದ ಮೇಲೆ ವೋಟ್ ಕೇಳಬಹುದು ನೀವು ಅಂತ ಎಲ್ಲಾದರೂ ಹೇಳಿದೀಯಾ?
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ
ಧರ್ಮದ ಇಟ್ಕೊಂಡು.
ಧರ್ಮ ಇಟ್ಕೊಂಡು ಕೇಳಿ ಅಂತ ಹೇಳಿ
ಮತ್ತೆ ಇದು ಯಾಕಿದು ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಇದು ಯಾಕೆ ಬರ್ತಾ ಇದೆ ಪ್ರಶ್ನೆ?
ಹಿಂದೂ
ರಾಜಕೀಯಕ್ಕೆ ಮಾತ್ರನ ಇದು? ಪ್ರಾಕ್ಟಿಕಲಿ ಸಾಧ್ಯ ಇಲ್ಲದೆ ಇರೋದನ್ನ ಬರೀ ರಾಜಕೀಯವಾಗಿ ಹೇಳಿ ಹೇಳಿ ಓಟನ್ನು ಒಂದು ಕಡೆ ಗುಂಪು ಮಾಡೋ ಕೆಲಸನ ಇದು?
ಹಾಗೆಲ್ಲ. ಈಗ ನಮ್ಮ ಮನೆಯಲ್ಲಿ ನಾವಿದೀವಿ, ನಮ್ಮ ಮನೇಲಿ ನಾವಿದ್ದಾಗ ಬೇರೆ ಪಕ್ಕದ ಮನೆಯವ್ನು ಬಂದ್ಬಿಟ್ಟು ಈ ಮನೆ ನಮ್ದು ಅಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ.
ಓಕೆ, ಹ್ಞೂ ಹಾಂ, ಯಾರು
ಅದೇ ಇವತ್ತು
ಯಾರು ಹೇಳಿದ್ರು?
ನಮ್ಮನೆ ನಮ್ಮದು ಅಂತ, ಈ ಮನೆ ನಮ್ಮದು ಅಂತ ಹೇಳಿದವ್ರೆ.
ಇವತ್ತು ಮುಸಲ್ಮಾನರಿಗೆ ಪ್ರತ್ಯೇಕ ರಾಷ್ಟ್ರ ಕೊಟ್ಟ ಮೇಲೆ ಅವ್ರು ಈ ದೇಶದಲ್ಲಿ ಇರ್ತಕ್ಕಂಥದ್ದು ನಮ್ಮ ಅಣ್ಣ ತಮ್ಮಂದ್ರು ಅಂತ ನಾವು ಪ್ರೀತಿಸ್ತೀವಿ.
ಓಕೆ ಓಕೆ,
ಅದೇ ಅಣ್ಣ ತಮ್ಮಂದ್ರು ಇವತ್ತು ಹಿಂದೂ ಧರ್ಮ ರಾಮ್ ರಹೀಮ್ ಏಕ್ ಹೈ ಅಂತ ಬರ್ತಾರೆ. ಆದ್ರೆ
ಈಗ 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 ನಾನು ನಾನು ಪ್ರಶ್ನೆ ಕೇಳ್ಬಿಡ್ತೀನಿ ರಾಮ ಅವರೇ. ನಮಗೆ ಹಿಂದೂಸ್ತಾನ ಅಂತಾರೆ, ಭಾರತ ಅಂತಾರೆ, ಇಂಡಿಯಾ ಅಂತಾರೆ, ನಿಜ ಅಲ್ವಾ?
ಹೌದು,
ನಿಜ ಅಲ್ವಾ? ಇಷ್ಟೂ ದಿನಗಳ ಕಾಲವೂ ಕೂಡ, ಇಷ್ಟೂ ದಿನಗಳ ಕಾಲವೂ ಈ ಹಿಂದೂಸ್ತಾನ ಅನ್ನೋ ಹೆಸರಿನ ಅಡಿಯೋ, ಭಾರತ ಅನ್ನೋ ಹೆಸರಿನ ಅಡಿಯೋ, ಇಂಡಿಯಾ ಅನ್ನೋ ಹೆಸರಿನ ಅಡಿಯೋ ಎಲ್ಲರೂ ಬದುಕ್ತಾ ಇದ್ದಾರೆ.
ಇವತ್ತು ಮುಸಲ್ಮಾನರು ನಮ್ಮ ಜೊತೆಲಿದ್ದಾರೆ.
ಈ ಈ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಮಾಡೇ ತೀರ್ತೀವಿ ಅಂದರೆ ಮುಸಲ್ಮಾನರು ಎಕ್ಸಿಟ್ ಆದ್ರಿಂದ ಮುಸಲ್ಮಾನರು ಇರ್ತಾರ ಅಂತ ನನ್ನ ಪ್ರಶ್ನೆ.
ಇವತ್ತು ಮುಸಲ್ಮಾನರು ಯಾರು ಊರಿಂದ ಓಡಿಸ್ತಾ ಇಲ್ಲ. ನನ್ ಇಲ್ಲ ಇಲ್ಲ, ಮುಸಲ್ಮಾನರು ನಮ್ಮೂರಲ್ಲೂ ಮುಸಲ್ಮಾನರು ಮೂವತ್ತು ಪರ್ಸೆಂಟ್ ಜನ ಇದ್ದಾರೆ.
ಹಾಂ,
ನಾವು ಇಡೀ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಇಡೀ ಮೂವತ್ತು ಪರ್ಸೆಂಟ್ ಜನ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ.
ಹ್ಞೂ, ಓಕೆ.
ನಮ್ಮ ನಮ್ಮ ರಕ್ಷಣೆಯಲ್ಲಿ ಅವರಿದ್ದಾರೆ, ಅವ್ರ ರಕ್ಷಣೆಯಲ್ಲಿ ನಾವಿದ್ದೀವಿ.
ಮತ್ತೆ ಈ ಹಿಂದೂ ರಾಷ್ಟ್ರ ಅಂದರೆ ಸುಮ್ಮನೆ ಭಾರತಕ್ಕೆ ಇಡ್ತೀರೋ ಇನ್ನೊಂದು ಹೆಸರ ಇದೆ ಇವಾಗ ನಿಮ್ಮ ಪಾರ್ಟಿ ಕಡೆಯಿಂದ?
ಆದ್ರೆ ಅವರು ಭಾರತಕ್ಕೆ ಇಟ್ಟಿರುವಂತ ಹೆಸರಲ್ಲ.
ಹಾಂ,
ಇವತ್ತು ಕೆಲವು ಕೂಪ ಮಂಡೂಕವಾದಿ ಅಲ್ಲಲ್ಲ, ಇಲ್ಲ ಇಲ್ಲ, ಸರಿಯಾದ ಆನ್ಸರ್ ಮಾಡ್ತೀನಿ, ನನಗೆ ಬಿಡ್ಬೇಕು, ಒಂದ್ ಸೆಕೆಂಡ್ ಒಂದ್ ನಿಮಿಷ ಆದ್ರೂ ಬಿಡ್ಬೇಕು.
ನೀವು ಸರಿಯಾಗಿ ಆನ್ಸರ್ ಮಾಡಲ್ಲ ರಾಮ ಅವರೇ. ಈ ಹಿಂದೂ ರಾಷ್ಟ್ರ ಅಂದರೆ ಭಾರತಕ್ಕೆ ಇನ್ನೊಂದು ಹೆಸರು ಕರಿತಿದ್ದೀರಾ? ಹಾಂ,
ಇವತ್ತು ಭಾರತ ದೇಶ ಹಿಂದೂ ರಾಷ್ಟ್ರ ಅಂತ ನಾವು ಕರೀತಾ ಇರ್ಬೇಕಾದ್ರೆ ಹಿಂದೂ ರಾಷ್ಟ್ರ ಅಂತಕ್ಕಂಥ ಆ ತಕ್ಷಣಕ್ಕೆ ಎಲ್ಲಾ ಧರ್ಮಗಳನ್ನ ಓಡಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ.
ಹ್ಞೂ, ಓಕೆ,
ಇವತ್ತು ಭಾರತದಲ್ಲಿ ಇರ್ತಕ್ಕಂಥವ್ರು ಭಾರತವನ್ನ ನಮ್ಮ ದೇಶ ಅಂತ ಒಪ್ಕೊಳ್ಳೋಂಥವ್ರು ಭಾರತದ ನಿಜವಾದ ದೇಶಭಕ್ತರು.
ಹ್ಞೂ, ಫೈನ್. ಶಶಿಧರ್ ಶಶಿಧರ್ ಅವರು ಈಗ ಈಗ.